Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬುಧವಾರ ಮತ್ತು ಗುರುವಾರದ್ದು 2 ದಿನದ್ದು ಬ್ಲಾಗ್ನ ನಾನು ಇವತ್ತು ಹಾಕ್ತಾಯಿದ್ದೀನಿ. ಒಂದು ವೀಡಿಯೋ ಮಾಡಿ. ಏನು ಸಿಕ್ಕಾಪಟ್ಟೆ ಮಳೆ ಕಮ್ಮಿ ಆಗಿದೆ ಇವಾಗ. ನಾನು ಹೇಮುಗೆ ಹಾಸ್ಟೆಲ್ಗೆ ಏನೇನು ಪರ್ಚೇಸ್ ಮಾಡಬೇಕಾಗಿತ್ತು ಎಲ್ಲನೂ KR ಪೇಟೆಗೆ ಹೋಗಿ ಎಲ್ಲನೂ ತೊಗೊಂಡಿದ್ದೀನಿ. ಯಾವ ಯಾವ ಜಾಗಕ್ಕೆ ಹೋಗಿ ಏನೇನು ಪರ್ಚೇಸ್ ಮಾಡಿದೆ ಪ್ರತಿ ಒಂದು ವೀಡಿಯೋನೂ ನಾನು ಇದರಲ್ಲಿ ಹಾಕಿದ್ದೀನಿ. ಎಲ್ಲೂ ಯಾರೂ ಮಿಸ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಯಾರು ಫಸ್ಟ್ ಟೈಮ್ ನೋಡ್ತಾಯಿದ್ದೀರಾ ಪ್ಲೀಸ್ ನನಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ನಾನೇನೇನು ತೊಗೊಂಡೆ ಅಂತ ನಾನು ನಿಮಗೆಲ್ಲ ತೋರಿಸ್ತೀನಿ.
ಎಲ್ಲ ಒಂದೇ ಥರ ಇದ್ದಾವೆ. ಇದೊಂದು ತೊಗೊಳೋ ಬದಲು ಅದನ್ನೇ ತಗೋಬೋದು.
ಅದನ್ನೇ ಹೇಳಿದ್ದು. ಏ ಬೀಳಿಸ್ಬಿಡ್ತೀಯ ಬಾ.
ಕ್ಲಾಸ್ ನನ್ನೆಲ್ಲ ವಿಡಿಯೋ ಮಾಡಿ ಹಾಕ್ಬೇಡ.
ಏ ಸುಮ್ಮನೆ ರೀ, ನಿಮ್ಮ ಹಾಕಲ್ಲ,
ನನ್ನ ಹಾಕ್ಬೇಡ ನೀನು. ಮೆಟೀರಿಯಲ್ಲು ಅಂಗಡಿ ಅವೆಲ್ಲನ ಹಾಕೋ, ಅವನ್ನ ಎಲ್ಲನೂ ಹಾಕೋ, ನನ್ನ ಹಾಕ್ಬೇಡ.
ನಿಮ್ಮ ಹಾಕಲ್ಲ, ನಿಮ್ಮ ಕೈಯು ಹಾಕ್ಬಾರ್ದಾ?
ಹಾಕು, ತೊಂದರೆ. ನನ್ನ ಮುಸುಡಿ ಮಾತ್ರ ಹಾಕ್ಬೇಡ.
ಯಾವ ಥರ ಫೈಲ?
ನಾನು ಯೂಸ್ ಈ ಥರನೇ ಅಲ್ವಾ ಯೂಸ್ ಮಾಡ್ತಿದ್ದು?
ಹ್ಞೂ, ಒಂದು ಫೈಲ್ ಇದೇ ಥರ ಫೈಲ್ ಎತ್ಕೊಬಂದ.
ನಿಮ್ಮ ಅದಲ್ಲಿ ಕಲ್ಪತರುನಲ್ಲಿ ತಗೊಳ್ವೆ ಬಾ.
ಏ ಅದು 10 ರೂಪಾಯಿ ತಾನೆ ಎಲ್ಲಿ ಹೋದ್ರು ಅದು
ಯಾವುದು? ಹಾಂ, ತಗೋ.
ಅಲ್ಲೋ.
ಎತ್ಕೋ ಯಮ್ಮ.
ಛೇ, ಒಂದ್ಸರಿ ನಂದೇ ಮೂರ್ನಾಲ್ಕು ಇದ್ವಲ್ಲ ಈ ಥರದವೆಲ್ಲ.
ಈ ಥರ ನಿಮ್ದಾರ ಒಂದು ಎತ್ಕೋ.
ಇದೇ ಥರದ್ದು ಮೂರ್ನಾಲ್ಕು ತಂದಿದ್ನಲ್ಲ.
10 ರೂಪಾಯಿ.
ಹಾಂ ಎತ್ಕೋ, ಒಂದು ಎರಡು ಎತ್ಕೋ ಹೇಳ್ತೀನಿ. ಹೊಡಿತಾರೆ ಈಗ, ನಿನ್ನ ಇಲ್ಲೇ ಬಿಟ್ಟೋಯ್ತೀನಿ.
ನಾವು ಒಂದೊಂದು ಕಲರ್ ತಂದು ಒಂದು ಕಲರ್ ಒಂದು ಬೇರೆ ಕಲರ್.
ತಗೋ.
ಹಾಂ ಆಯಿತು,
ಯಾವ್ದು?
ತಗೊಬಂದ್ರು.
ನೋಡಪ್ಪ, ಹೋಗೋಣ.
ವಿಜ್ಞಾನ.
ಸುಮ್ಮನಿರಪ್ಪ.
ಸುಸ್ತಾಯ್ತಾಯ್ತಾ? ಸಿಟ್ರಿಜನ್ ಒಂದು ಶೀಟ್ ತೆಕ್ಕೊಡ್ತೀನಿ ಅಮ್ಮ. ಅದೇ ಸಿಟ್ರಿಜನ್ ತೆಕ್ಕೊಟ್ರೆ ಆಮೇಲೆ ಸಣ್ಣ ನುಂಗಂಗಿಲ್ಲ. ಏನಾದ್ರು ಶೀತ ಆದ್ರೂ ಕಣ್ ಕಟ್ತಾ ಬರ್ತಿತ್ತಲ್ಲ, ಗೊತ್ತಾಯ್ತತ್ ನಿನ್ಗೆ ಅವಾಗ. ಅವಾಗ ಅದನ್ನ ನುಂಗು.
ಇದೈತಿನೇ.
ಅವನಿಗೆ ಏನು ಬೇಕು ಅದನ್ನು ತೊಗೊಂಡು ಸಂತೆ ಮುಗಿಸ್ಕೊಂಡು ಚಿಕನ್ನು ಬಿರಿಯಾನಿ ಕೇಳಿದ್ದ, ಬಿರಿಯಾನಿ ಮಾಡಿಕೊಡೋಣ ಅಂದ್ಬಿಟ್ಟು ಚಿಕನ್ ಸೆಂಟ್ರಿಗೆ ಬಂದ. ಇದು KR ಪೇಟೆ ಚಿಕನ್ ಮತ್ತು ಮಟನ್ ಮಾರ್ಕೆಟ್ ಇದು. ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಇಬ್ಬರೂ ಇದ್ದಾರೆ, ಇಬ್ಬರು ಅಂಗಡಿಗಳು ಇದ್ದಾವೆ. ಎಲ್ಲ ಕಡೆಯೂ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ಅದರಿಂದ ತೊಗೊಂಡು ನಾನು ಮನೆಗೆ ಬಂದೆ. ಮನೆಗೆ ಬಂದಷ್ಟೊತ್ತಿಗೆ 6:30 ಆಗೋಗಿತ್ತು. ಸ್ವಲ್ಪ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಮನೇಲೇ ಅಡುಗೆ ಮಾಡಿದ್ದೆ. ಉಪ್ಸಾರೆಲ್ಲ ಊಟ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲೇ ಕಬಾಬು ಅಂದರೆ ನಮ್ಮ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅಮ್ಮ ಕಬಾಬ್ ಆಗಿಲ್ವಾ, ಕಬಾಬ್ ಆಗಿಲ್ವಾ ಅಂತ ಫಸ್ಟ್ ಕಬಾಬೇ ಮಾಡಿಕೊಟ್ಬಿಟ್ಟೆ ಅವನಿಗೆ. ಚೆನ್ನಾಗಾಗಿತ್ತು ಕಬಾಬು. ಮಾಡಿಕೊಟ್ಟಿದ್ದೆ. ಸುಮ್ಮನಿರೋ ಒಂಚೂರು ಬಿರಿಯಾನಿ ಮಾಡಗಂಟ ಅದ್ರ ಜೊತೆ ತಿನ್ನಿವ್ರಿ ಅಂದರೆ ಕೇಳಲಿಲ್ಲ, ಬರೀ ಕಬಾಬೇ ತಿಂದಿದ್ದಾಯ್ತು ಅವನು. ಇನ್ನೊಂದು ಸೈಡಲ್ಲಿ ನಾನು ಮೊಟ್ಟೆ ಕೋಳಿ ತೊಗೊಬಂದಿದ್ನಲ್ಲ, ಅದ್ರಲ್ಲಿ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಅದನ್ನು ಫಸ್ಟು ಮಸಾಲೆ ಹಾಕಿ ಕೂಗಿಸ್ಕೊಂಡೆ. ಅದ್ರಲ್ಲಿ ಕೂಗಿಸ್ಕೊಂಡೆ ಬಿರಿಯಾನಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಯಾವಾಗಲೂ ಅದೇ ಥರ ಮಾಡೋದು, ಮತ್ತು ಬಿರಿಯಾನಿ ಟೇಸ್ಟೂ ಚೆನ್ನಾಗಿರುತ್ತೆ.
ಬೇ ಕುಕ್ಕರ್ ಬಿಸಿ ಐತೆ. ನನ್ನ.
ಬಿಸಿ ಐತ್ರವ.
ಇದೆ ಕಬಾಬಾ?
ಇದೇ ಕಬಾಬ್.
ಮತ್ತೆ ಹೆಂಗೈತೆ?
ಇನ್ನು ಹೆಂಗಿರ್ತವೆ?
ಅದು ಚಿಚ್ಚಿ.
ತಡಿ, ಟೇಸ್ಟ್ ನೋಡ್ರಿ.
ಎಣ್ಣೆ ಕಬಾಬ್ ಯಾಕಮ್ಮ ಮತ್ತೆ?
ಎಣ್ಣೆಲೆ ಕಬಾಬ್ ಬೇಯಿಸೋದು. ಇನ್ಯಾತ್ರಲ್ಲಿ ಬೇಯಿಸ್ತೀಯ? ನನ್ನ ಮಗ ನೋಡು, ನೋಡು ಟೇಸ್ಟ್.
ಅವ ಅದು ಚಿಚ್ಚಿ ತರ ಇರುತ್ತೆ. ಚೆನ್ನಾಯ್ತಾ?
ಖಾರ ಹಾಕ್ಬಿಟ್ಟು ತೆಗಿ ನೋಡಿ, ಅದು ಉಪ್ಪು ಖಾರ ಸರಿ ಐತಾ ಅಂತ.
ಕೊಡಿ ಕೊಡಿ ಕೊಡಿ.
ತಡಿಯವ, ಕೊಡ್ತೀನಿ. ಹಾ ಮಾಡು, ನಂಗೆ ಗೊತ್ತಿಲ್ವಾ?
ಸಖತ್ತಾಗಿದೆ.
ಅಲ್ಲ, ಉಪ್ಪು ಖಾರ
ಹ್ಞೂ.
ನಾನು ಅಮ್ಮ ತಿನ್ನಿಸ್ತಾ ಇರೋದು. ತಗೋ ಹಂಗಾರೆ. ಬೆಂದಿದ್ಯಾ?
ಹ್ಞೂ.
ಬಿರಿಯಾನಿ ಲೇಟ್ ಆಯ್ತು.
ಬಿರಿಯಾನಿ.
ಬಿರಿಯಾನಿ ಅದು ಆರಬೇಕು. ಅದು ಆರಿದ್ಮೇಲೆ ಅಕ್ಕಿ ಹಾಕಿ ಈ ಕಡೆ ಸಾಂಬಾರು ಮಾಡ್ತೀನಿ. ಕೈ ತೆಗೆಯವಾ, ಎಣ್ಣೆ ಕಣ, ಆ ಕಡೆಗೆ ಹೋಗೋ.
ಲೇಟಾಗುತ್ತಾ?
ತಿಂತಾ ಇರಪ್ಪ, ಮಾಡ್ಕೊಡ್ತೀನಿ. ಬೆಂದಿದವಾ?
ಹ್ಞೂ. ಏನಾಗ್ತದೆ ಅದಕ್ಕೆ? ಇದು ಅಕ್ಕಿ.
ಇನ್ನೂ ಒಂದು ಸ್ವಲ್ಪ ಚಿಕನ್ ಇಟ್ಕೊಂಡಿದ್ದೆ, ಚಿಕನ್ ಸಾಂಬಾರು ಮಾಡೋಣ ಅಂದ್ಬಿಟ್ಟು. ನಾನು ಕಡಲೆ ನೋಡಿದೆ, ಕಡಲೆ ಖಾಲಿಯಾಗ್ಬಿಟ್ಟಿತ್ತು. ಈಗ ಮಳೆ ಬೇರೆ ಬರ್ತಿತ್ತಲ್ಲ, ಅಂಗಡಿಗೆ ಏನು ಕಳಿಸೋದು ಅಂದ್ಬಿಟ್ಟು ಕಡಲೆ ಬೇಳೆನ ಫ್ರೈ ಮಾಡಿಕೊಂಡು ಅದನ್ನು ಕಾಯಿಗೆ ಹಾಕ್ಕೊಂಡು ರುಬ್ಕೋಬೋದು. ಸಡನ್ನಾಗಿ ಈ ಥರ ಮಾಡ್ಕೋಬೋದು ನೀವು ಮಾಡಿ. ಇವತ್ತು ರಾಯರ ವಾರ ಆಗಿರೋದ್ರಿಂದ ಮತ್ತು ಫಸ್ಟ್ ಡೇ ಸ್ಕೂಲ್ ಇವತ್ತು. ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಮನೆ ಕ್ಲೀನ್ ಮಾಡಿ ತಿಂಡಿ ಮಾಡಿಟ್ಟು, ಮಕ್ಕಳಿನ್ನೂ ಎದ್ದಿರಲಿಲ್ಲ. ನಾನು ಸ್ನಾನ ಮಾಡ್ಕೊಬಂದು ರಾಯರಿಗೆಲ್ಲ ಪೂಜೆ ಮಾಡಿ, ಪ್ರತಿ ನನಗೆ ಟೈಮ್ ಸಿಕ್ಕಿದಾಗ ಗುರುವಾರ ಸೋಮವಾರ ಎಲ್ಲ ಈ ಥರ ಸಾಂಬ್ರಾಣಿದು ಹೊಗೆನ ಮನೆಗೆಲ್ಲ ಹಾಕ್ತೀನಿ, ಧೂಪನ. ಯಾಕೆ ಅಂದರೆ ನೆಗೆಟಿವ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಸೋಮವಾರ ಅಂತೂ ಮನೆ ದೇವ್ರ ವಾರ. ನಾನು ಪೂಜೆ ಮಾಡೋ ಟೈಮಲ್ಲಿ ನಮ್ಮದು ಕೆಂಡ ಇದ್ದರೆ ಒಲೇಲಿ ಪ್ರತಿ ಯಾವಾಗಲೂ ನಾನು ಹಾಕ್ತೀನಿ ಧೂಪನ. ಮತ್ತು ನಾನು ಪ್ರತಿ ಗುರುವಾರನೂ ರಾಘವೇಂದ್ರ ಸ್ವಾಮಿಯವ್ರದ್ದು ಹೆಸ್ರನ್ನ ಬರಿತೀನಿ 21 ಸಲ. ಇದು ನನ್ನ ಫ್ರೆಂಡು ನನಗೆ ಹೇಳ್ಕೊಟ್ಟಿದ್ದು. ಯಾವುದೇ ಕಷ್ಟ ಇರಲಿ, ಬರೋ ಕಷ್ಟನೂ ಪರಿಹಾರ ಆಗಲಿ ಅಂದ್ಬಿಟ್ಟು 21 ಸಲ ಬರಿ ಅಂತ ಹೇಳಿದ್ದು. ಅಲ್ಲಿಂದ ಸ್ಕೂಲ್ಗೆ ಹೊರಟಿದ್ದು.
ಸ್ಕೂಲ್ಗೆ ಅಲ್ಲಿ ಒಂದು ಅವರ್, ಒಂದು 2 ಅವರ್ಸು ಮೀಟಿಂಗ್ ಮಾಡಿದರು ನಮಗೆ ಮ್ಯಾನೇಜ್ಮೆಂಟಿಂದ. ಹೇಗೆ ಅಂದರೆ ಹೇಗೆ ಫಸ್ಟ್ ಡೇ ಮಕ್ಕಳನ್ನ ಹೇಗೆ welcome ಮಾಡ್ಕೋಬೇಕು, ಅವ್ರಿಗೆ ಹೇಗೆ ಟೀಚ್ ಮಾಡಬೇಕು, ಅದೆಲ್ಲ ನಮಗೆಲ್ಲ ಮಾಡಿದ್ರು. ಅಲ್ಲಿಂದ ನಾವೊಂದು 10 ನಿಮಿಷ ಹೊಸ ಮಕ್ಕಳು ನಂಬರೆಲ್ಲ ಆ್ಯಡ್ ಮಾಡ್ಕೋತಿದ್ರು ಕ್ಲಾಸ್ ಟೀಚರ್ಸು. ಅಲ್ಲಿ ಮುಗಿಸ್ಕೊಂಡು ನಾವು ನಮ್ಮ ಓರ್ಗಿತಿ ಅಂದರೆ ಇನ್ನೊಬ್ಬರು ಲಕ್ಷ್ಮಿ ಅಕ್ಕ ಹೊಸ ಮೊಬೈಲ್ ತೊಗೋಬೇಕಾಗಿತ್ತು, ಅವ್ರ ಮೊಬೈಲ್ ಕಳೆದೋಗಿತ್ತು. ಅಲ್ಲಿಗೆ ಹೋಗಿ ಅವ್ರ ಮೊಬೈಲ್ ಪರ್ಚೇಸ್ ಮಾಡಿಕೊಂಡು ಅವ್ರು ಸ್ವಲ್ಪ ಜುವೆಲರಿ ತೊಗೋಬೇಕಾಗಿತ್ತು. ಮತ್ತು ಏನೇನೋ ಅವ್ರಿಗೇನೇನೋ ಬೇಕಿತ್ತು ಆ ಐಟಮ್ಗಳು, ಆ ಕ್ರೀಮ್ಗಳೆಲ್ಲ ಅದನ್ನೆಲ್ಲ ತೊಗೊಂಡು ಬರೋಷ್ಟ್ರೊಳಗಡೆ ಅವ್ರು ಅಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ನು ಜಾಸ್ತಿ ಮತ್ತು ಬಾರ್ಗಿನು ಜಾಸ್ತಿ. ಅವರು ಬಂದಿದ್ದೇ ಲೇಟಾಗೋಯಿತು. ಅಲ್ಲಿಂದ ಬಂದೆ. ನಮ್ಮ ಮನೆಯವ್ರಿಗೆ ಇದು ರೈನ್ ಕವರ್ ತೊಗೊಬಂದಿದ್ದೆ, ಅದನ್ನ ನನ್ನ ಮಗ ಹಾಕ್ಕೊಂಡು ನೋಡ್ತಾ ಇದ್ದ. ಚೆನ್ನಾಗಿ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಯಾರೋ ತೊಗೋತಿದ್ರು ನೆನ್ಕೊಂಡು ನಾನು ತೊಗೊಂಡೆ ನಮ್ಮ ಮನೆಯವ್ರಿಗೋಸ್ಕರ. ಈ 2 ದಿನದ್ದು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ thank you so much friends.